ನಾನು ಅವ್ರಿಗೆ ಪ್ರಶ್ನೆ ಮಾಡ್ತೀನಿ ತಮ್ಮ ಮೂಲಕ. ಈಗ ಈ 10 ತಿಂಗಳಲ್ಲಿ 692ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈಗಾಗಲೇ 220ಕ್ಕೂ ಹೆಚ್ಚು ತಾಲೂಕುಗಳನ್ನು ಬರ ಪೀಡಿತ ತಾಲೂಕುಗಳು ಅಂತ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಎಷ್ಟು ತಾಲೂಕುಗಳಲ್ಲಿ ಮೇವು ಕೇಂದ್ರಗಳನ್ನು ತೆರೆದಿದ್ದಾರೆ? ಎಷ್ಟು ತಾಲೂಕುಗಳು ತೆರೆದಿದ್ದಾರೆ? ಕುಡಿಯೋ ನೀರಿನ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ತೆಗೆದುಕೊಂಡಿರ್ತಕ್ಕಂಥ ಕ್ರಮ ಏನು? ಇವ್ರ ಹತ್ರ SDRF grant ಇತ್ತು, 690 ಕೋಟಿ ರೂಪಾಯಿ ಗ್ರ್ಯಾಂಟ್ ಇತ್ತು, ಮುಂಚೆನೇ ರಿಲೀಸ್ ಮಾಡಿತ್ತು ಕೇಂದ್ರದಿಂದ SDRF grant release ಆಗಿತ್ತು. ಅದು ಏನು ಕ್ರಮ ತಗೊಂಡಿದ್ದಾರೆ? ಯಾವುದಾದ್ರು ಸಚಿವ ಯಾವುದಾದ್ರೂ ಜಿಲ್ಲೆಗೆ ಹೋಗಿ ಅವರು ಇದಕ್ಕೆ ಸಂಬಂಧಪಟ್ಟಂಥ ಕ್ರಮ ಕೈಗೊಂಡಿರ್ತಕ್ಕಂಥ ಉದಾಹರಣೆ ಇದೆಯಾ ಕೇಳಿ. ಅದ್ರ ಬದಲಾಗಿ ರೈತರ ಬಗ್ಗೆ ಲಘುವಾಗಿ ಮಾತಾಡಿದ್ರು ಒಬ್ಬ ಸಚಿವರು, ಪರಿಹಾರಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂಥೇಳಿ. shivanand patil ಅಂತಕ್ಕಂಥ ಒಬ್ಬ ಸಚಿವರು ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋದೇನೆ ಪರಿಹಾರ ಸಿಗುತ್ತೆ ಅಂತ ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತ ಮಾಡ್ಕೊಳ್ತಾರೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದರು. ಅಂದರೆ ಈ ಸರ್ಕಾರದ ಬಗ್ಗೆ ಯಾವ ಕಾಳಜಿ ಇದೆ ಅನ್ನೋದನ್ನು ಇದು ವ್ಯಕ್ತಪಡಿಸುತ್ತೆ.